ನಮಸ್ಕಾರ ವೀಕ್ಷಕರೇ, ಈ ಸಮ್ಮರಲ್ಲಿ ಈ ಥರ ಟಿಫನ್ ರೆಸಿಪಿ ಮಾಡೋದಂತೂ ಮಿಸ್ ಮಾಡ್ಕೊಳ್ಳಬೇಡಿ. ಇವತ್ತು ಮಾವಿನಕಾಯಿ ಪುಳಿಯೋಗರೆ ಗೊಜ್ಜನ್ನ ಮಾಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಒಂದೇ ಸಬ್ಸ್ಕ್ರೈಬಿಂದ ಇನ್ನೂ ಹೆಚ್ಚಿನ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಮೊದಲನೇದಾಗಿ ನಾವು ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಳ್ಳೋಣ. ಬಾಣಲಿಗೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಬೇಕು. ಮೊದಲಿಗೆ ಎಣ್ಣೆ ಕಾದ ನಂತರ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳಿ. ಸಾಸಿವೆ ಚಿಟಪಟ ಅಂತ ಸಿಡಿಬೇಕು. ಆ ಥರ ಸಿಡ್ದಾದ್ಮೇಲೆ ಒಂದು ಟೇಬಲ್ ಸ್ಪೂನು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನು ಉದ್ದಿನಬೇಳೆ ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಬರಬೇಕು. ಇದು ಬಂದಾದ್ಮೇಲೆ ಕರ್ಬೇವು ಸೊಪ್ಪು ಹಾಕೋತಾ ಇದ್ದೀನಿ. ಜಾಸ್ತಿನೇ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು ನಾಲ್ಕು ಬೆಳ್ಳುಳ್ಳಿ ಇಲ್ಕು ಕುಟ್ಬಿಟ್ಟು ಹಾಕೋತಾ ಇದ್ದೀನಿ, ಜಜ್ಜಿ ಹಾಕೋತಾ ಇದ್ದೀನಿ ಅದನ್ನ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿ ಸಾಕಾಗುತ್ತೆ. ಇವಾಗ ಎರಡೇ ಎರಡು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ, ಹಸಿ ಮೆಣಸಿನ್ಕಾಯಿ. ಅದೇನು ಜಾಸ್ತಿ ಖಾರ ಇಲ್ಲ. ಈ ಹಸಿ ಮೆಣಸಿನ್ಕಾಯಿ ಹಾಕೊಳಕ್ಕಾಗಿಲ್ಲ ಅಂತಂದ್ರೆ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು ನೀವು. ಇವಾಗ ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಲ್ಲದನ್ನೂ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ನಿಮಿಷ ಕರೆಕ್ಟಾಗಿ ಹುರ್ಕೊಳ್ಳಿ ಎಣ್ಣೆನಲ್ಲಿ. ಸ್ವಲ್ಪ ಬ್ರೌನ್ ಕಲರ್ ಬರೋಕ್ಕೆ ಸ್ಟಾರ್ಟ್ ಆದ್ಮೇಲೆ ಇವಾಗ ಪುಳಿಯೋಗರೆ ಪೌಡರ್ ಹಾಕೋಬೇಕಾಗುತ್ತೆ. ನಾನು ಅಂಗಡಿಲಿ ತಂದು ಹಾಕ್ತಾ ಇದ್ದೀನಿ. ಏನಾದ್ರು ನೀವು ಮನೇಲಿ ಮಾಡಿರೋದೇ ಇತ್ತು ಅಂದ್ರೆ ಅದೇ ಹಾಕೊಳ್ಳಿ. ಒಂದು ಮೂವತ್ತು ಸೆಕೆಂಡು ಇದೇ ತರ ಫ್ರೈ ಮಾಡ್ಕೊಳ್ಳಿ. ನೀವು ಈ ಗೊಜ್ಜನ್ನ ಮಾಡ್ಬೇಕಾದ್ರೆ ಲೋ ಫ್ಲೇಮಲ್ಲೇ ಇರಲಿ ಗ್ಯಾಸು. ಇವಾಗ ತುರಿದಿರೋಂಥ ಮಾವಿನಕಾಯಿನ ಹಾಕೊಳ್ಳೋಣ. ನಾನು ಆ ಫುಲ್ಲು ಮಾವಿನಕಾಯಿ ತುರಿದಿರೋದು ಹಾಕೊಂಡಿಲ್ಲ, ಒಂದೇ ಒಂದು ಪೀಸು ತುರ್ಕೊಂಡಿದ್ದೀನಿ ಅಷ್ಟೇ. ನಾನು ಗೊಜ್ಜು ಮಾಡ್ತಾ ಇರೋದು ಒಂದು ಇಬ್ರು ಮೂರು ಜನಕ್ಕೆ ಆಗೋವಷ್ಟಷ್ಟೇ ಮಾಡ್ತಾ ಇರೋದು. ನೀವೇನಾರ ಜಾಸ್ತಿ ಜನಕ್ಕೆ ಮಾಡೋದಾದ್ರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ಮಾವಿನಕಾಯಿನ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ಚೆನ್ನಾಗಿ ಮಾವಿನಕಾಯಿಗೆ ಹತ್ಬೇಕು ಹಾಗೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪನ್ನ ರುಚಿ ನೋಡಾಕೊಳ್ಳಿ, ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಇವಾಗ ಚೆನ್ನಾಗಿ ಕಲಿಸ್ಕೊಬಿಟ್ಟು ನಾವು ಬೇಯಿಸಿಟ್ಕೊಂಡಿದ್ವಲ್ಲ ರೈಸ್ನ, ಇಲ್ಲಾಂದರೆ ತಂಗ್ಳು ಸಹ ಹಾಕ್ಬೋದು, ರಾತ್ರಿ ಉಳಿದಿರೋ ಅನ್ನ ಅದರಲ್ಲೂ ಸಹ ಇದನ್ನ ಮಾಡ್ಬೋದು. ನಾನು ಇವಾಗ ಬಿಸಿ ಅನ್ನನೇ ಮಾಡ್ಕೊಂಡಿದ್ದೀನಿ, ಅದನ್ನೇ ಹಾಕೋತಾ ಇದ್ದೀನಿ. ಈ ಥರ ಗೊಜ್ಜು, ಚಿತ್ರಾನ್ನ, ಪುಳಿಯೋಗರೆ ಈ ಥರಕ್ಕೆಲ್ಲ ಉಡುಡಿಯಾಗಿ ಅನ್ನ ಆಗಿರ್ಬೇಕು. ಮೆತ್ತ ಮೆತ್ತಗೆ ಏನಾರ ಆದ್ರೆ ಅದನ್ನ ಚಿತ್ರಾನ್ನ ತಿಂಡಿ ತಿಂತಿದೀವಿ ಅಂತಾನೆ ಅನ್ಸಲ್ಲ, ಆ ಥರ ಆಗೋಗುತ್ತೆ, ಚೆನ್ನಾಗೇ ಇರೋದಿಲ್ಲ. ಅನ್ನ ಹಾಕೋಬೇಕಾದ್ರೆ ಗ್ಯಾಸ್ನ ಆಫ್ ಮಾಡಿರಿ, ಇಲ್ಲ ಅಂದ್ರೆ ಲೋ ಫ್ಲೇಮಲ್ಲಿ ಇಟ್ಟಿರಿ. ಸೀದೋಗ್ಬಾರ್ದು ಅನ್ನೋ ಕಾರಣಕ್ಕೆ ಅಷ್ಟೇ ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ ಅಂತ ಹೇಳಿದ್ದು. ಇವಾಗ ಗೊಜ್ಜಿನ ಜೊತೆಗೆ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ ಅನ್ನನ. ಈ ಟಿಫನ್ನು ತುಂಬ ರುಚಿಯಾಗಿ ಬರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ನಾವೇನಾರ ಅನ್ನನ ಬಾಯಿಗೆ ಇಕ್ಕೊಂತಿದ್ದಂಗೆ ಆ ಹುಳಿ ಟೆಕ್ಸ್ಚರ್ ಆಗಿರ್ಬೋದು, ಖಾರ, ಉಪ್ಪು ತುಂಬ ರುಚಿಯಾಗಿ ಸಿಗ್ತಾ ಇರುತ್ತೆ. ನೀವೊಂದ್ಸಲ ಟ್ರೈ ಮಾಡಿದ್ರೆ ನಿಮಗೆ ಗೊತ್ತಾಗೋದು.
ಇವಾಗಂತೂ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆನೂ ಮಾವಿನಕಾಯಿ ಸಿಕ್ಕೇ ಸಿಗುತ್ತೆ. ಈ ಸಮ್ಮರಲ್ಲಿ ಈ ಥರ ಟಿಫನ್ನ ಮಿಸ್ ಮಾಡ್ಕೊಳ್ಳೇಬಾರ್ದು. ನಾವು ತಿನ್ನೋದ್ರಲ್ಲಂತೂ ಕಂಜೂಸ್ತನ ಮಾಡೋಕ್ಕೆ ಹೋಗಬಾರ್ದು. ನೀವು ಖಂಡಿತ ಈ ಥರ ಮಾಡ್ಕೊಂಡು ತಿನ್ನಿ, ರುಚಿಯಾಗಿದ್ದೇ ಇರುತ್ತೆ, ಅದಕ್ಕೆ ನಾನು ಗ್ಯಾರಂಟಿ. ಲಾಸ್ಟಿಗೆ ಒಂದು ತರ್ಟಿ ಸೆಕೆಂಡ್ಸು ಗ್ಯಾಸ್ ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಅನ್ನನ ಹುರ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಓಕೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಈಸಿ ರೆಸಿಪೀಸ್ ನಿಮಗೆ ಬೇಕು ಅಂತಂದರೆ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. ನಿಮಗೆ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ. Thank you.